ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಶರಣತತ್ವ ಹಾಗೂ ಶರಣತತ್ವ ಪ್ರಸಾರ ಸಮಿತಿ ಹಾಗೂ ಲಾಲ್ ಬಹದ್ದೂರ್ ಶಿಕ್ಷಣ ಸಂಸ್ಥೆ ಹಾಗೂ ಪ್ರವರ್ಧ ಸಂಸ್ಥೆ, ಈ ಎಲ್ಲ ಜಂಟಿ ಸಂಸ್ಥೆಗಳ ವತಿಯಿಂದ ಇಂದು ಬೀದರ್ ನಗರದ ಗಾಂಧಿಗಂಜ್ನಲ್ಲಿ ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ ಎನ್ನುವ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಗಾಂಧಿಗಂಜ್ನಲ್ಲಿ ಒಂದು ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಬರುವಂತ ಎಲ್ಲ ಜನರಿಗೆ HIV ಪರೀಕ್ಷೆ ಮಾಡಬೇಕು ಮತ್ತು HIV ಜಾಗೃತಿ ಮೂಡಿಸುವ ಮುಖ್ಯ ಉದ್ದೇಶ ಇದೆ. ಇದರ ಜೊತೆಗೆ ಬಂದಂತ ರೋಗಿಗಳಿಗೆ ಏನಪ್ಪಾ ಅಂತಂದ್ರೆ, ಬಂದಂತ ಕ್ಲೈಂಟ್ಗಳಿಗೆ ನಾವು ಇಲ್ಲಿ ಮಧುಮೇಹ ಪರೀಕ್ಷೆ, ರಕ್ತದೊತ್ತಡ ಪರೀಕ್ಷೆ, ಹೆಪಟೈಟಿಸ್ ಬಿ, HCV, HIV ಈ ಎಲ್ಲ ಪರೀಕ್ಷೆಗಳನ್ನ ಏನಪ್ಪಾ ಅಂತಂದ್ರೆ ಮಾಡ್ತೀವಿ. ಈ ಪರೀಕ್ಷೆಗಳು ಮಾಡುವ ಮುಖ್ಯ ಉದ್ದೇಶ ಏನಂತಂದ್ರೆ, ರೋಗ ಬರುವಕ್ಕಿಂತ ಮೊದಲೇ ಏನಪ್ಪಾ ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವುದರ ಜೊತೆ ಬೇಗ, ಆದಷ್ಟು ಬೇಗ ರೋಗವನ್ನೇನಪ್ಪ ಅಂದ್ರೆ ಕಂಡು ಹಿಡಿದಾಗ ನಾವು ಅವರಿಗೆ ಏನಪ್ಪಾ ಅಂದ್ರೆ ಚಿಕಿತ್ಸೆ ನೀಡ್ಲಿಕ್ಕೆ ಬಹಳ ಸಹಕಾರಿ.
ಇಲ್ಲಿ ಕೆಲಸ ಮಾಡುತ್ತಾರೆ. ಅವರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಇಂದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು ಇವರ ಒಂದು ಸಂಯೋಗದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ಬೀದರ್, ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನೆ ಕಾರ್ಯಕ್ರಮ ಬೀದರ್, ಶರಣ ತತ್ವ ಪ್ರಸಾರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೀದರ್, ICTC ಕೇಂದ್ರ ಗುರುನಾನಕ್ ಆಸ್ಪತ್ರೆ ಬೀದರ್, ಜಿಲ್ಲಾ ಕಾರ್ಮಿಕ ಇಲಾಖೆಯವರ ಸಂಯೋಗದೊಂದಿಗೆ ಇಂದು ಗಾಂಧಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ನಮ್ಮ ಸಂಸ್ಥೆ ಅಧ್ಯಕ್ಷರ ಬಸವರಾಜ್ ಅವರು ಒಂದು ಒಳ್ಳೆಯ ಕಾರ್ಯಕ್ರಮ, ಪ್ರತಿ ಹಳ್ಳಿ, ಪ್ರತಿ ನಗರಗಳಲ್ಲಿ ಕಾರ್ಮಿಕರು ಇರ್ತಕ್ಕಂಥ ಪ್ರದೇಶಗಳಿಗೆ ಹೋಗಿ ಅವರಲ್ಲಿ ಒಂದು ರಕ್ತವನ್ನು ಸ್ಯಾಂಪಲ್ ಸಂಗ್ರಹ ಮಾಡಿ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಅವರಿಗೆ ಬರ್ತಕ್ಕಂಥ ಮುಂಜಾಗ್ರತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಆರೋಗ್ಯಕ್ಕೆ ತುಂಬಾ ಒಂದು ಮಹತ್ವ ಕೊಡ್ತಿದ್ದಾರೆ. ಅವರ ಸಂಸ್ಥೆ ಒಂದು ಒಳ್ಳೆಯ ರೀತಿಯಾಗಿ ನಡೆಯಲಿ. ನಮ್ದು ಭೀಮ್ ಆರ್ಮಿ ಜಿಲ್ಲಾ ಸಮಿತಿಯಿಂದ ಅವರಿಗೆ ಕೂಡ ನಾವು ಬೆಂಬಲ ಸೂಚಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಎಂದು ಹಾರೈಸುತ್ತೇನೆ. ನಾನು ಗಾಳಿಪಕ್ಕೆ ಲಾದಕರ್, ಆರೋಗ್ಯರಿ. ಜೈ ಭೀಮ್.
ಶಂಪುರ್ಕರ್, ನಾನು ಸಂಚಾರಿ ಮೊಬೈಲ್ ಯೂನಿಟ್ನಲ್ಲಿ ವೈದ್ಯಾಧಿಕಾರಿ ಕೆಲಸ ಮಾಡ್ತಾ ಇದ್ದೇನೆ. ಈ ಸಂಚಾರಿ ಘಟಕದಲ್ಲಿ ಒಬ್ಬರು ಟೆಕ್ನಿಷಿಯನ್, ಫಾರ್ಮಸಿಸ್ಟ್, ANM, GNM ಮತ್ತು ಡ್ರೈವರ್, ಇದು ಆರು ಜನ ಕೂಡಿ ಒಂದು ಯೂನಿಟ್ ಇದೆ. ಈ ಯೂನಿಟು ಪ್ರತಿಯೊಂದು ದಿವಸ ಒಂದೊಂದು ಊರಿಗೆ ಹೋಗಿ ಅಲ್ಲಿ ಕಾರ್ಮಿಕರಿಗೆ ನಾವು ಉಚಿತವಾಗಿ ತಪಾಸಣೆ ಹಾಗೂ ಚಿಕಿತ್ಸೆ ನೀಡ್ತಾ ಇದ್ದೇವೆ. ನಾವೆಲ್ಲ ಥರದ ರಕ್ತ ತಪಾಸಣೆಗಳು ಮಾಡ್ತೀವಿ. ಶುಗರ್, BP ಮತ್ತು ಕೊಲೆಸ್ಟ್ರಾಲ್, HbA1c ಎಲ್ಲ ಟೆಸ್ಟ್ಗಳು ಮಾಡ್ತೀವಿ. ಇಲ್ಲಿ ಇದರಲ್ಲಿ ಬಹಳಷ್ಟು ಕಾರ್ಮಿಕರು, ದಿನಾಲು ಸುಮಾರು 50ರಿಂದ 60 ಕಾರ್ಮಿಕರಿಗೆ ನಾವು ನೋಡಿ ತಪಾಸಣೆ ಮಾಡಿ ಅವರಿಗೆ ಅವರ ಮೇಲೆ ಅವಲಂಬಿತರಿಗೂ ಕೂಡ ಮಾಡ್ತೀವಿ, ಡಿಪೆಂಡೆನ್ಸ್ಗಳಿಗೆ ಮಾಡ್ತೀವಿ. ಅವರಿಗೆಲ್ಲ ಚಿಕಿತ್ಸೆ ಕೊಟ್ಟು ಅವರಿಗೆಲ್ಲ ನಾವು ಒಳ್ಳೆಯ ಒಂದು ಇದು ಮಾಡಲಿಕ್ಕೆ ಸರ್ಕಾರ ಏನಾದರೂ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಬೀದರ್ನಲ್ಲಿ ಮೂರು ವಾಹನಗಳು ಕೊಟ್ಟಿದ್ದಾರೆ. ಒಂದು ವಾಹನ ಬೀದರ್ ಮತ್ತು ಔರಾ ತಾಲೂಕು ಎರಡು ಕವರ್ ಮಾಡುತ್ತೆ. ಇನ್ನೊಂದು ವಾಹನ ಹುಮ್ನಾಬಾದ್ ಮತ್ತು ಬಸವ ಕಲ್ಯಾಣ್ ಮತ್ತು ಚಿಟಗುಪ್ಪ ತಾಲೂಕು ಕವರ್ ಮಾಡುತ್ತೆ. ಇನ್ನೂ ಒಂದು ಭಾಲ್ಕಿ, ಹುಲ್ಸೂರು, ಕಮಲ್ನಗರ ತಾಲೂಕು ಕವರ್ ಮಾಡುತ್ತೆ. ಈ ರೀತಿಯಾಗಿ ಇಡೀ ಜಿಲ್ಲೆಯನ್ನು ನಾವು ಕವರ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ತಾವು ಈ ಸಂಚಾರಿ ವಾಹನದಲ್ಲಿ ಯಾವ್ಯಾವ ಥರದ ರೋಗಿಗಳನ್ನು ತಾವು ತಪಾಸಣೆ ಮಾಡ್ತೀರಾ ಸರ್?
ಎಲ್ಲ ರೋಗಗಳು, ಶುಗರ್ ಆಗಲಿ, ಡಯಾಬಿಟಿಸ್, ಇದು BP ಆಗಲಿ ಮತ್ತು ಮೊಳಕಾಲು ನೋವು, ತಲೆನೋವು, ಜ್ವರ, ಎಲ್ಲ ಸರ್ವಸಾಧಾರಣ ಬರ್ತಕ್ಕಂಥ ಕಾಯಿಲೆಗಳಿಂದ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ. ನಮ್ಮಲ್ಲಿ ಆಗಲಿದ್ದರೆ ಟೆಸ್ಟಲ್ಲಿ ಏನಾದರೂ ಬಂದರೆ ಅವರು ಅವರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ರೆಫರ್ ಮಾಡ್ತೇವೆ. ಈವನ್ ಕಣ್ಣಿನ ಪೊರೆ ಇದ್ದವರಿಗೆ ನಾವು ರೆಫರ್ ಮಾಡಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಉಚಿತವಾಗಿ ಅವರಿಗೆ ಸರ್ಜರಿ ಮಾಡಿಸ್ತಾ ಇದ್ದೇವೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಏನು ಹೃದಯಘಾತ ಜಾಸ್ತಿ ಸಮಸ್ಯೆ ಆಗ್ತಾ ಇದೆ. ತಮ್ಮ ಹತ್ರ ಯಾವ್ಯಾವ ಇನ್ಸ್ಟ್ರೂಮೆಂಟ್ಸ್ ಈ ಸಂಚಾರಿ ವಾಹನದಲ್ಲಿ ಇರುತ್ತೆ ಸರ್ ಅವೈಲೇಬಲ್?
ಇಲ್ಲಿ ECG ಇದೆ ನಮ್ಮ ಹತ್ರ. ECG ಮಾಡಿ ನಾವು ನೋಡ್ತೀವಿ. ಒಂದು ಅವರಿಗೆ ಹಾರ್ಟ್ ಅಟ್ಯಾಕ್ ಏನಾದರೂ ಸಿಂಪ್ಟಮ್ಸ್ ಬಂದಲ್ಲಿ ನಮ್ಮಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದೆ, ಆಕ್ಸಿಜನ್ ಕೂಡ ಹಚ್ತೀವಿ ಅವರಿಗೆ. ಹಚ್ಚಿ ಅವರಿಗೆ ಮುಂದಿನ ಇದಕ್ಕೆ ಅನ್ನೋದು ನಾವು ಆ್ಯಕ್ಚುಲಿ ನಮ್ಮ ಸೀರಿಯಸ್ ಇದ್ರೆ ನಾವು ವಾಹನದಲ್ಲೇ ಕರ್ಕೊಂಡು ಹೋಗ್ತೀವಿ ಅವರಿಗೆ. ಇಲ್ಲಾಂದರೆ ಆಂಬುಲೆನ್ಸ್ ಕರೆದು ಆಂಬುಲೆನ್ಸ್ ಶಿಫ್ಟ್ ಮಾಡ್ತೀವಿ.
ಒಂದು ವೇಳೆ MI patient ಇತ್ತಂದ್ರೆ ಅದಕ್ಕೆ ಲೋಡಿಂಗ್ ಡೋಸ್ ಇಲ್ಲೇ ಕೊಡ್ಬೋದಾ ಸರ್ ತಾವು?
ಲೋಡಿಂಗ್ ಡೋಸ್ ಇನ್ನೂ ಕೊಡ್ಲಿಕ್ಕೆ ಹೇಳಿಲ್ಲ. ಬಟ್ ನಾವು ಟೆಸ್ಟ್, ನಾವು ECG ಮಾಡ್ತೀವಿ. ಹೃದಯದ ಏನಾದರೂ ತೊಂದರೆಗಳು ಕಂಡು ಬಂದಲ್ಲಿ, ಎದೆ ನೋವು ಇದ್ದಲ್ಲಿ ಅವರಿಗೆ ನಾವು ECG ಮಾಡ್ತೀವಿ. ECGನಲ್ಲಿ ನಮಗೆ ಏನಾದರೂ ಡಿಫೆಕ್ಟ್ ಕಂಡು ಬಂದಲ್ಲಿ, ಅವರಿಗೆ MI ಥರ ಇದ್ದರೆ ಅವರಿಗೆ ನಾವು ನಿಯರೆಸ್ಟ್ PHCಗೆ ಅವ್ರಿಗೆ ರೆಫರ್ ಮಾಡಿ ಅವರಿಗೆ ಮುಂದಿನ ಚಿಕಿತ್ಸೆಗಾಗಿ ನಾವು ಮುಂದೆ.